ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅವಳ ಕೈಗಳು ಅವನ ತಲೆ ತಡವಿದವು. ಬಳಿಕ ಅವನ ಕೆನ್ನೆಗೆ ಮುತ್ತಿಟ್ಟಿದ್ದಳು ಸನ್ನಿಧಿ. ಸಾನು, my love. ನಂಗೆ ನೀನು ಬೇಕು, ನಿನ್ನ ಪ್ರೀತಿ ಬೇಕು. ಅವನ ಬಾಹುಬಂಧನ ಬಿಗಿಯಾದಂತೆ ಅವನು ಅವಳ ತುಟಿಗಳ ಮೇಲೆ ಉಸುರಿದ. ಅವನ ತುಟಿಗಳು ಅವಳ ಕತ್ತಿನ ಇಳಿಜಾರಿನಲ್ಲಿ ಮುದ್ದಿಸಲಾರಂಭಿಸಿದಾಗ. ಸಾನು, ನನ್ನ ಜವಾಬ್ದಾರಿಗಳಲ್ಲಿ ನೀನು ಪಾಲು ಕೇಳಿದ್ಮೇಲೆ ನಂಗೆ ತುಂಬ ಹಗುರ ಆಯ್ತು ಅನ್ನಿಸ್ತಾ ಇದೆ. ಇನ್ಮುಂದೆ ಯಾವತ್ತೂ ಯಾವ ವಿಚಾರವನ್ನು ನಿನ್ನಿಂದ ಹೈಡ್ ಮಾಡಲ್ಲ. It is my promise. ಅವಳಿಗೆ ಅಭಯ ಇತ್ತನು ವೇದಾಂತ್. ಸಾನು, ನೀನಿನ್ನೂ ಚಿಕ್ಕವಳು. ಎಲ್ಲ ಜವಾಬ್ದಾರಿಗಳನ್ನ ಹೊರೋಕೆ ನಿನ್ನ ಭುಜಗಳು ಶಕ್ತವಾಗಿಲ್ಲ ಅಂದ್ಕೊಂಡಿದ್ದೆ. ಹಾಗೆ ನೋಡಿದ್ರೆ ನೀನು ತುಂಬ ಧೈರ್ಯಶಾಲಿ ಅಂತ ಈಗ ಪ್ರೂವ್ ಮಾಡ್ಬಿಟ್ಟೆ. ಆ ವಿಷಯ ತಿಳಿದಾಗ ನಾನು ಒಂದು ಕ್ಷಣ ಬ್ಲಾಂಕ್ ಆಗಿಬಿಟ್ಟಿದ್ದೆ. ಆದರೆ ನೀನು ಹಾಗಲ್ಲ. ಪರಿಸ್ಥಿತಿಯನ್ನ ಅತ್ಯಂತ ಚೆನ್ನಾಗಿ ನಿಭಾಯಿಸೋ ಜಾಣ್ಮೆ ನಿನ್ನಲ್ಲಿದೆ. I really appreciate you ಚಿನ್ನ. Thank you Vedant. ನನ್ನ ಜೀವನದ ಕಷ್ಟದ ದಿನಗಳು ನಂಗೆ ಸರಿಯಾದ ಪಾಠ ಕಲಿಸಿದೆ ವೇದ. ಆದ್ದರಿಂದ ನಾನು ಕಷ್ಟ ಬಂದಾಗ ಧೃತಿ ಕೆಡಬಾರದು, ಬದಲಾಗಿ ಕಠಿಣ ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸಬೇಕು ಅನ್ನೋದನ್ನ ಚೆನ್ನಾಗಿ ಕಲಿತ್ಕೊಂಡಿದ್ದೀನಿ. ಅವಳ ಕೈಗಳು ಅವನ ತಲೆ ತಡವಿ ಕೆನ್ನೆಗೆ ಮುತ್ತಿಟ್ಟಿದ್ದಳು ಸನ್ನಿಧಿ. ಸಾನು, my love. ನಂಗೆ ನೀನು ಬೇಕು, ನಿನ್ನ ಪ್ರೀತಿ ಬೇಕು. ಅವನ ಬಾಹುಬಂಧನ ಬಿಗಿಯಾದಂತೆ ಅವನು ಅವಳ ತುಟಿಗಳ ಮೇಲೆ ಉಸುರಿದ. ಅವನ ತುಟಿಗಳು ಅವಳ ಕತ್ತಿನ ಇಳಿಜಾರಿನಲ್ಲಿ ಮುದ್ದಿಸಲಾರಂಭಿಸಿದಾಗ ಅವಳ ಮೈಮನ ಹೂವಿನಂತೆ ಅರಳಿತು. ನಿಧಾನವಾಗಿ ವೇದಾಂತ್ ಅವಳನ್ನು ಆವರಿಸಿಕೊಂಡ. ಸನ್ನಿಧಿಯ ಕೈಗಳು ಅವನನ್ನು ಬಿಗಿದಪ್ಪಿಕೊಂಡಿದ್ದವು. ಆ ಒಲವಿನ ಹಿಡಿತದಲ್ಲಿ ಅವನಿಗೆ ಬೇಕಾದ ಸಾಂತ್ವನ ದೊರೆಯಿತೇನೋ ಎಂಬಂತೆ ಅವನು ಅವಳನ್ನು ತನ್ನೊಳಗೆ ಹುದುಗಿಸಿಕೊಂಡು ತನ್ನ ಪ್ರೀತಿಯನ್ನು ತೋರಿಸಿದ್ದ. ಪ್ರೀತಿಯ ಪಿಸುಮಾತು, ಒಲವಿನ ಕಣ್ಣೋಟ, ಬಿಸಿ ಮುತ್ತುಗಳು, ಸರಸ ಸಂಭಾಷಣೆ, ಪರಸ್ಪರ ಒಲವಿನ ವಿನಿಮಯದಲ್ಲಿ ಹೊತ್ತು ಸರಿದಿದ್ದೇ ಗೊತ್ತಾಗಲಿಲ್ಲ. ಸನ್ನಿಧಿ ತನ್ನನ್ನು ತಾನು ಅವನಿಗೆ ಅರ್ಪಿಸಿಕೊಂಡಿದ್ದಳು. ವೇದಾಂತ್ ಅವಳ ತುಟಿಗಳತ್ತ ಬಾಗಿ ಮಧು ಹೀರುವಲ್ಲಿ ಈ ಲೋಕವನ್ನೇ ಮರೆತಿದ್ದ. ವೇದಾಂತ್ ಇಂದು ಸನ್ನಿಧಿಯನ್ನು ಎಷ್ಟು ಹಚ್ಚಿಕೊಂಡಿದ್ದಾನೆ ಎಂದರೆ ದೇವಲೋಕದ ಅಮೃತ ಕೊಡುತ್ತೇನೆಂದರೂ ಅವನಿಗದು ಬೇಕೇ ಇರಲಿಲ್ಲ. ಬದಲಾಗಿ ಅವನಿಗೆ ಪತ್ನಿಯ ಪ್ರೀತಿಯ ಅಪ್ಪುಗೆ, ಅವಳ ತುಟಿಯ ಜೇನಿನ ಅಮೃತಪಾನವೇ ಬೇಕಿತ್ತು. ಒಲಿದ ದೇಹಗಳು ಒಂದಾಗಿದ್ದವು. ಉಕ್ಕುವ ಮಹಾಪೂರದಂತಿದ್ದ ಅವನ ಒಲವಿನಲ್ಲಿ ಸನ್ನಿಧಿ ಬಿಂದುವಿನಂತೆ ಕರಗಿಹೋದಳು. ಎಷ್ಟೋ ಹೊತ್ತಿನ ಬಳಿಕ ವೇದಾಂತ್ ಹೂವಿನ ಮೂಟೆಯನ್ನು ಅಪ್ಪುವಂತೆ ಅವಳನ್ನು ಅಪ್ಪಿ ಮಲಗಿ ನಿದ್ದೆ ಹೋಗಿದ್ದ. ಆಗ ಬೆಳಗಿನ ಜಾವವಾಗಿತ್ತು. ಅವನು ನೆಮ್ಮದಿಯಿಂದ ನಿದ್ದೆ ಮಾಡಿದ ಬಳಿಕ ಸಂತೃಪ್ತಿಯಿಂದ ತಾನೂ ನಿದ್ರಾದೇವಿಯ ವಶಕ್ಕೆ ತನ್ನನ್ನು ಒಪ್ಪಿಸಿಕೊಂಡಿದ್ದಳು ಸನ್ನಿಧಿ. ಇಂದು ಬೆಳಗಿನ ಮುನಿಸು ಅದಾವಾಗಲೋ ಹೇಳಹೆಸರಿಲ್ಲದೆ ಓಡಿಹೋಗಿ ಇಂದು ಒಲವಿನ ಮಿಲನದೊಂದಿಗೆ ಸುಖಾಂತ್ಯವನ್ನು ಕಂಡಿತ್ತು.
ಇವತ್ತು ಮಳೆಯಿಂದಾಗಿ ನೆಟ್ ಪ್ರಾಬ್ಲಮ್ ಇತ್ತು, ಆದ್ದರಿಂದ ಇನ್ನೊಂದು ಸಂಚಿಕೆ ಹಾಕೋಕ್ಕಾಗಲಿಲ್ಲ.
ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. Thank you for watching.